ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯ ಹಮ್ಮಿಕೊಂಡಿರುವ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆ ಆವೃತ್ತಿಯ ಸ್ಪರ್ಧೆಯನ್ನು ದೇಶಾದ್ಯಂತ ಐವತ್ತೊಂದು ನೋಡಲ್ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ನಡೆಯಲಿದೆ. ಕರ್ನಾಟಕದ ಒಂಬತ್ತು ವಿಶ್ವವಿದ್ಯಾಲಯಗಳಲ್ಲಿ ಇದಕ್ಕಾಗಿ ಸಿದ್ಧತೆಗಳು ಭರದಿಂದ ಸಾಗಿವೆ. ಈ ಕುರಿತು ಒಂದು ವರದಿ.
Get ready for India's biggest celebration of innovation, Smart India Hackathon twenty twenty-four.
ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಅಂತಿಮ ಸ್ಪರ್ಧೆ ನಾಳೆ ಮತ್ತು ನಾಡಿದ್ದು ದೇಶಾದ್ಯಂತ ಐವತ್ತೊಂದು ನೋಡಲ್ ಕೇಂದ್ರಗಳಲ್ಲಿ ಏಕಕಾಲದಲ್ಲಿ ನಡೆಯಲಿದೆ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಕಾರ್ಯಕ್ರಮಕ್ಕೆ ಆನ್ಲೈನ್ ಮೂಲಕ ಚಾಲನೆ ನೀಡಲಿದ್ದಾರೆ. ಕರ್ನಾಟಕದ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಬೆಳಗಾವಿ ಹಾಗೂ ಮಂಗಳೂರಿನ ಒಟ್ಟು ಒಂಬತ್ತು ತಾಂತ್ರಿಕ ವಿಶ್ವವಿದ್ಯಾಲಯಗಳಲ್ಲಿ ಫೈನಲ್ ಹಂತದ ಸ್ಪರ್ಧೆ ಆಯೋಜಿಸಲಾಗಿದೆ. ಕಾಲೇಜು ಮಟ್ಟದ ಹ್ಯಾಕಥಾನ್ಗಳಲ್ಲಿ ಎಂಬತ್ತಾರು ಸಾವಿರಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದರೆ, ನಲವತ್ತೊಂಬತ್ತು ಸಾವಿರ ವಿದ್ಯಾರ್ಥಿ ತಂಡಗಳು ರಾಷ್ಟ್ರಮಟ್ಟದ ಸುತ್ತಿಗೆ ಆಯ್ಕೆಗೊಂಡಿವೆ. ಈ ಕುರಿತು ಮೈಸೂರು ಎನ್ಐಇ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ರೋಹಿಣಿ ನಾಗಪದ್ಮ, ಈ ಬಾರಿ ದೇಶದ ವಿವಿಧ ಭಾಗಗಳಿಂದ ಇಪ್ಪತ್ತೆಂಟು ವಿದ್ಯಾರ್ಥಿಗಳ ತಂಡ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲಿವೆ. ಶಿಕ್ಷಣ ಸಚಿವಾಲಯದ ಇನ್ನೋವೇಷನ್ ಸೆಲ್ ಮುಂತಾದವು ಉಲ್ಲೇಖಿಸಿದ ಬಾಹ್ಯಾಕಾಶ ತಂತ್ರಜ್ಞಾನ, ಸ್ಮಾರ್ಟ್ ಆಟೋಮೇಷನ್ ಮುಂತಾದ ಪ್ರಶ್ನೆಗಳಿಗೆ ತಂಡಗಳು ಉತ್ತರ ನೀಡಲಿವೆ ಎಂದು ಹೇಳಿದರು.
From all the states selected candidates ಬರ್ತಾರೆ. ನಮಗೆ around two hundred and odd, nearing three hundred students ಬಂದಿದ್ದಾರೆ. ಸೊ ಇದರಲ್ಲಿ ಮೂವತ್ತು ಟೀಮ್ ಇದೆ. ಒಂದು ಟೀಮಲ್ಲಿ ಆರು ಮಕ್ಕಳಿರ್ತಾರೆ, ಐದು ಜನ ಮೇಲ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಒಂದು ಫಿಮೇಲ್ ಕ್ಯಾಂಡಿಡೇಟ್ ಇರ್ತಾರೆ. ಸೊ ಇದು ಪ್ರಾಬ್ಲಮ್ಸ್ ಆಫ್ the industry ಮತ್ತು ಸೋಷಿಯಲ್ ಪ್ರಾಬ್ಲಮ್ಸು, ಏರೋಸ್ಪೇಸ್ ಪ್ರಾಬ್ಲಮ್ಸು, ಈ ಥರ ಎಲ್ಲನೂ ಸಾಲ್ವ್ ಮಾಡ್ತಾರೆ.
ಕಾರ್ಯಕ್ರಮ ಸಂಯೋಜಕ ಡಾಕ್ಟರ್ ವಿ ವಿಕ್ರಮ್ ಆತ್ರೇಯ, ರಾಷ್ಟ್ರಮಟ್ಟದಲ್ಲಿ ವಿವಿಧ ಹಂತಗಳಲ್ಲಿ ನಡೆದ ಸ್ಪರ್ಧೆಗಳಲ್ಲಿ ಆಯ್ಕೆಯಾದ ನೂರ ಅರವತ್ತೆಂಟು ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುತ್ತಿದ್ದು, ಇವರೆಲ್ಲರೂ ಪ್ರತಿಭಾನ್ವಿತರಾಗಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ವರ್ಷ ನಮ್ಮ ಕಾಲೇಜ್ಗೆ ನೂರ ಅರವತ್ತೆಂಟು ಜನ ಸ್ಟೂಡೆಂಟ್ಸ್ಗಳು ಎಲ್ಲ ದೇಶದ ಎಲ್ಲ ಭಾಗಗಳಿಂದನೂ ಬರ್ತಾ ಇದ್ದಾರೆ. ಐದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ಸ್ಗಳಿಗೆ ಕೆಲಸ ಮಾಡ್ತಾರೆ ಇಲ್ಲಿ. ಸೊ ಇದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೆಯುವಂತಹ ಕಾರ್ಯಕ್ರಮ.
ಹುಬ್ಬಳ್ಳಿಯ ಕೆಎಲ್ಇಯ ಇಂಜಿನಿಯರಿಂಗ್ ಹಾಗೂ ಟೆಕ್ನಾಲಜಿ ಕಾಲೇಜಿನ ಪ್ರಾಂಶುಪಾಲರಾದ ಸುನೀತಾ ಬೋದಿಹಾಲ್ಮಠ ತಮ್ಮ ಕಾಲೇಜಿನಿಂದ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳ ತಂಡ ಭಾಗವಹಿಸುತ್ತಿದ್ದು, ಈ ಪೈಕಿ ಎಂಟು ತಂಡಗಳು ಈಗಾಗಲೇ ಬಂದಿವೆ. ಸಚಿವಾಲಯಗಳು ನೀಡಿರುವ ಸಮಸ್ಯೆಗೆ ಹೇಗೆ ವಿದ್ಯಾರ್ಥಿಗಳು ಸ್ಪಂದಿಸುತ್ತಾರೆ ಎಂಬುದು ಕುತೂಹಲ ಕೆರಳಿಸಿದೆ ಎಂದು ತಿಳಿಸಿದರು.
Big event planned at the national level, and we are a part of it. We are uh, very happy to be uh, considered for this particular event.
ತಮಿಳುನಾಡಿನ ವಿದ್ಯಾರ್ಥಿ ಚಾರುಮತಿ, ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಒಂದು ವಿಶಿಷ್ಟ ಸ್ಪರ್ಧೆಯಾಗಿದ್ದು, ಮೊದಲ ಬಾರಿಗೆ ಭಾಗವಹಿಸುತ್ತಿರುವುದು ಸಂತಸ ತಂದಿದೆ ಎಂದರು.
Here we are Excited for the participation in so Smart India Hackathon, and we have come a long way, and there is more, much more to explore.
ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ವಿದ್ಯಾಶಂಕರ ತಮ್ಮ ಕಾಲೇಜಿನಲ್ಲಿ ರಾಷ್ಟ್ರದ ಬೇರೆ ಬೇರೆ ಭಾಗಗಳಿಂದ ಆಯ್ಕೆಯಾದ ಒಟ್ಟು ಇಪ್ಪತ್ತೈದು ತಂಡಗಳು ಅಂತಿಮ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದು, ಕೇಂದ್ರ ಸರ್ಕಾರದ ಕಾನೂನು ಸಚಿವಾಲಯ ಕೇಳುವ ಪ್ರಶ್ನೆಗಳಿಗೆ ಹ್ಯಾಕಥಾನ್ನಲ್ಲಿ ಪರಿಹಾರ ಕಂಡುಕೊಳ್ಳಲಿದ್ದಾರೆ ಎಂದರು.
ಎಂಬತ್ತಾರು ಸಾವಿರಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದರೆ, ನಲವತ್ತೊಂಬತ್ತು ಸಾವಿರ ವಿದ್ಯಾರ್ಥಿ ತಂಡಗಳು, ಪ್ರತಿ ತಂಡಕ್ಕೆ ಆರು ವಿದ್ಯಾರ್ಥಿಗಳು ಮತ್ತು ಎರಡು ಮೆಂಟರ್ಗಳು ರಾಷ್ಟ್ರಮಟ್ಟದ ಸುತ್ತಿಗೆ ಶಿಫಾರಸುಗೊಂಡಿವೆ.
ಮುಂಬೈ ಮ್ಯಾನೇಜ್ಮೆಂಟ್ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿ ಅನಿತಾ ಸಿಂಗ್ ಎರಡನೇ ಬಾರಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು, ಹೊಸ ರೀತಿಯ ಸವಾಲನ್ನು ಎದುರಿಸುತ್ತಿದ್ದೇನೆ ಎಂದು ಹೇಳಿದರು.
We have made a game uh, which simplifies these two uh, part of the constitution so that it will, it will be easy for the students and for a common man to understand the constitution.
Computer science ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿ ಅಕ್ಷಯ ಬುಡವಿ ತಮ್ಮ ಕಾಲೇಜಿನಲ್ಲಿ ಕಾನೂನು ಸಚಿವಾಲಯದ ಐದು ಪ್ರಶ್ನೆಗೆ ಉತ್ತರಿಸಬೇಕಿದೆ, ಸವಾಲನ್ನು ಎದುರಿಸಲು ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಂಡಿದ್ದೇವೆ ಎಂದರು.
ಮಿನಿಸ್ಟ್ರಿ ಆಫ್ ಲಾ ಮತ್ತು ಜಸ್ಟಿಸ್ ನವರು ಕೊಟ್ಟಿರುವಂತಹ ಐದು ಪ್ರಾಬ್ಲಮ್ಗಳಲ್ಲಿ ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡಿದ್ರೆ ಅವ್ರ ರೆಸ್ಯೂಮ್ ನಲ್ಲಿ ಅವರು ಆ, ತಮ್ಮ ವ- ಏನ್ ಪ್ರಾಬ್ಲಮ್ ನ ಸಾಲ್ವ್ ಮಾಡಿದ್ದಾರೆ ಅನ್ನೋ ಕೂಡ ಅವರು ಹಾಕಿಕೊಳ್ಬಹುದು. ಇದರಿಂದ ಕಂಪ್ನೀಸ್ ಕೂಡ ಆ ಪ್ರಾಬ್ಲಮ್ ಏನ್ ಸಾಲ್ವ್ ಮಾಡಿದ್ದಾರೆ ಅನ್ನೋ ನೋಡ್ಬಿಟ್ಟು ಅವ್ರು ಸೆಲೆಕ್ಟ್ ಮಾಡ್ಕೋತಾರೆ.